ಲಕ್ಷ್ಮವ್ವ, ಏನ ಯವ್ವ, ಆಕಿ ಮಲ್ಲಮ್ಮ ಮಗಾದ್ರ ಕೊಟ್ ಕಳ್ಸಿದಿ. ನಾನು ನಿನ್ನಿಲಿಂದ ನಾನು ನಿನ್ನಿಂದ ಬೆನ್ನ ಹತ್ತೀನಿ ಯವ್ವ. ಒಟ್ಟು ತಲಿಬೇನಿ ಅದೆಲ್ಲ ಐತೆ, ಒಟ್ಟು ಗುಳಿಗೆ ಕೊಡು ಮೈಕೆ ಬೇನಿಗೆ ಅಂತೇಳಿ ಕೊಡವಲ್ಲಲ್ಲ ಯವ್ವ ನೀನೇನ?
ಅಯ್ಯಯ್ಯಮ್ಮ, ನೀ ಬಂದಿಲ್ಲ, ಆಕಿ ಮುಂಜಾನೆಗ ಬಂದ್ಲವ, ಇಸ್ಕೊಂಡ್ ಹೋದ್ಲ. ಈಗೇನಾತು, ಏನೇನಾಗೈತಿ ನಿನಗ? ತಲಿಬೇನೆ ಹೋದಿಲ್ಲ? ಗುಳಿಗೆ ಕೊಡ್ಲ ಏನ? ಸಪ್ಪರ್ದು ರಸ ತೆಗೆದು ಹಾಕಿಟ್ಟಿ ನೋಡು, ಅದನ್ ಕೊಡ್ಲ ನಿನಗ? ಅದ್ ರಸ ವಿಷ ಪಸ ಇರುತ್ತ, ಕುಡಿಯಂಗ ಆಗಂಗಿಲ್ಲ ಅಂದ್ರ ಇವದ ನೋಡಿಲ್ಲಿ, ಅದನ್ನ ಒಣಗಿಸಿ ಹಿಂಗ ಗುಳಿಗೆ ಹಂಗ್ ಮಾಡಿಟ್ಟಿನಿ, ಅದು ಬೇಕಂದ್ರ ಅದ್ ತಗೋ, ಇಲ್ಲ ರಸ ಬೇಕವಾ ಕುಡಿತೀನಿ ಅಂದ್ರೆ ಅದು ಬೇಕಂದ್ರ ಅದ್ ತಗೋ. ಯಾವ್ ಬೇಕು?
ಅಲ್ಲ, ನಾ ಹಿಂಗಂತೀನಂತಂದು ಮತ್ತೆ ಆಕಿ ಹೇಳ್ಬೇಡ. ನನಗ ಏನ್ ತಗೋಬೇಕು ಏನ್ ಕುಡಿಬೇಕು ಗೊತ್ತಾಗಲ್ವಾ. ಆಕಿ ಮಲ್ಲಮ್ಮಮ್ಮ ರಸ ಕುಡದ್ಲ ಏನ್ ಗುಳಿಗೆ ತಗೊಂಡ್ಲ?
ಯಮ್ಮ, ಮಲ್ಲಮ್ಮಮ್ಮ ವಿಷ ಕುಡದ್ಲ.
ಏ ಅಡ್ಬಿಟ್ಟಿ ವಿಜ್ಜಿ, ಸುಮ್ ಕುಂದರ್ಲೆ. ಅಲ್ಲ, ನಾನ್ ಲಕ್ಷ್ಮಣ್ ಕೇಳಕತ್ತೀನಿ, ಅಡ್ಬೈ ನೀನ್ ಯಾಕೆ ಹಾಕ್ತಿದಿ? ಸುಮ್ ಕುಂದ್ರ. ಲಕ್ಷ್ಮವ್ವ, ನನಗ ಅಷ್ಟ್ ಧೈರ್ಯ ಇಲ್ಲ ಯವ್ವ, ಒಂದ್ಸಲನೂ ತಗೊಂಡಿಲ್ಲ, ಇದ ಮೊದ್ಲೇ ಸಲ ನಾ ತಗೊಳಕತ್ತಿರೋದು. ಅದಕ್ಕೆ ನನಗ ಆಕಿ ಏನ್ ತಗೊಂಡ್ರ ಅದನ್ನ ಕೊಟ್ಬಿಡವ.
ಹ್ಞೂ ಹ್ಞೂ ಇದ ಮೊದ್ಲೇ ಸಲ, ಇದ ಕಡೆ ಸಲ, ಹೌದಿಲ್ಲ?
ಏನ್ ಹೇಳಕತ್ತಿಲ್ಲ ವಿಜ್ಜಿ? ಅಂದ್ರೆ ಇದನ್ ತಗೊಂಡ್ರ ಕಡೆ ಸಲ ಆಗತ್ತೆ, ಹಂಗಿದ್ರ ಬೇಡ ಯವ್ವ, ಬೇಡ.
ಅಯ್ಯಯ್ಯಮ್ಮ, ಆಕಿ ನೀ ಅನ್ನೋದಕ್ಕೆ ಸುಮ್ಮನೆ ನಿನ್ನ ಕಾಡ್ಸಕತ್ತಾಳ. ಆಕಿದೇನ ತಗೋ, ನಿಂಗೇನ್ ಬೇಕು ತಗೊಂಡೋಗು.
ಯವ್ವ ಲಕ್ಷ್ಮವ್ವ, ಈ ವಿಜ್ಜಿನ ಮೊದಲ್ ನೀನ್ ಅಂತಲ್ಲಿ ಇಟ್ಕೊಬಿಡವ. ಅದೇನೇನ್ ಕೆಲಸ ಮಾಡ್ಸ್ಕೊಂಡು ಮಾಡ್ಸ್ಕೊಂಡು ಅತ್ತ ಎತ್ತಗರ ಅಡಿಗೆ ಮನೆ ಬಿಡು, ಕೆಲಸ ಮಾಡ್ಕೊಂಡು ಹೊರೆ ಮಾಡ್ಕೊಂಡು ಇರುವಳಕ. ಇಲ್ಲ ಅಂದ್ರೆ ನೋಡು, ಬಂದರ್ಗೆಲ್ಲ ಹಿಂಗ ಹಂಜಿಸಿ ಹಂಜಿಸಿ ಏನೋ ತಗೊಳಾರ್ದಂಗ್ ಮಾಡ್ತಾವಡಿ ಹಡ್ಬಿಟ್ಟಿ.
ಇರ್ಲಿ ಬಿಡಮ್ಮ. ಈಗ ನಿಂಗೇನ್ ಬೇಕವ? ರಸ ಬೇಕಂದ್ರೆ ರಸ ಕೊಡ್ತೀನಿ, ಇಲ್ಲಾಂದ್ರೆ ಗುಳಿಗೆ ಮಾಡಿ ತಿನ್ಬೇಕಂದ್ರೆ ಗುಳಿಗೆ ಕೊಡ್ತೀನಿ. ಆಕಿ ಅಮ್ಮ ಅಂತೂ ಗುಳಿಗೆ ಒಯ್ಯಾವಡು, ಮತ್ ನೀ ಏನಂತಿ ಅವ್ನ್ ಕೊಡ್ತನವ.
ನನಗೂ ಆ ಗುಳಿಗೆನ ಕೊಟ್ಬಿಡವ, ಬಾಯಿ ಹಾಕೊಂಡು ಗಡಕ್ಕಂತ ನೀರು ಕುಡಿದ್ಬಿಡ್ತೀನಿ. ಅದು ಕೈ ಪೈ ಇರ್ತೈತಿ, ಅದನ್ನೆಲ್ಲಿ ಕುಡ್ದು ಮತ್ತೆ ವಾಂತಿ ಪಾಂತಿ ಆದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಇದನ್ನ ಕೊಟ್ಬಿಡು. ಮತ್ತೆ ಆರಾಮಾಗತ್ತಿಲ್ಲ ಮತ್ತೆ?
ಏ ಚಕ್ಕ ಆರಾಮಾಗತ್ತೆ, ಮತ್ತೆ ಈ ಜನ್ಮದಾಗ ನೀನು ತಲೆನೋವ ಬರಂಗಿಲ್ಲ ನೋಡು, ಹಂಗ ಆರಾಮಕ್ಕಿ ನೋಡು.
ಆತವ, ಅಷ್ಟ್ ಮಾಡಿ ಪುಣ್ಯ ಕಟ್ಕೊ ಕೊಡು. ಅಲ್ಲ ಲಕ್ಷ್ಮವ್ವ, ಇದನ್ನ ಯಾವಾಗ ತಗೋಬೇಕು, ಹೆಂಗ್ ತಗೋಬೇಕು? ಇಟ್ಟು ಉದ್ದ ಐತವ ಇದು.
ಅಲ್ಲ ಯಮ್ಮ, ಉದ್ದಿದ್ರೆ ಏನತ್ತೆ, ಮುರಿದು ತಗೋ, ಏನಾಗಂಗಿಲ್ಲ. ನೀನೀಗ ಹೋದ್ಕೂಡ್ಲೆ ತಗೊಂಡ್ಬಿಡು, ಹೋಗ್ಬಿಡ್ದೆ ತಲೆನೋವು ಅಂತೀಯಲ್ಲ, ಮತ್ತೆ ಸುಮ್ಮನೆ ಪಾಪ ಜಲ್ದಿ ಹೋಗ್ಬೇಕಲ್ಲ, ತಡೆಯದಾಗಬೇಕಲ್ಲ ನಿನಗ. ಈ ತಗೊಂಡ್ಬಿಡು ಹೋಗಿ.
ಆತ್ ಬಿಡವ. ಮತ್ತೆ ರೊಕ್ಕ ಪಕ್ಕ ಏನಾರು ಕೊಡ್ಬೇಕೇನ ಮತ್ತೆ?
ಏ ನಮ್ ಲಕ್ಷ್ಮಕ್ಕ ರೊಕ್ಕ ಪಕ್ಕಕ್ಕೆಲ್ಲ ಇದು ಮಾಡಕ್ಕೆಲ್ಲಕಿ ದಾನ ವೀರ ಶೂರ ಕರ್ಣ ಅಂತಾರಲ್ಲ, ಆ ಜಾತಿ ಒಳಗೆ ಹುಟ್ಟಿದಿಕ್ಕಿ ಅಕ್ಕಿ. ಕರ್ಣನ ವಂಶಕ್ಕಿರ್ಬೇಕು ಬಹುಶಃ ನಮ್ ಲಕ್ಷ್ಮಕ್ಕ. ಅದಕ್ಕೆ ಇಷ್ಟೆಲ್ಲ ಖರ್ಚು ಮಾಡಿ ಕಷ್ಟಪಟ್ಟು ಎಲ್ಲ ಮಾಡ್ತಾಳ, ಆದ್ರೆ 1 ರೂಪಾಯಿ ತಗೊಳಲ್ಲ. ಎಲ್ಲರಿಗೂ ಒಳ್ಳೇದಲ್ಲ ಅಂತ ಜನಸೇವೆ ಮಾಡತ್ತ ಜನಸೇವೆ. ನೀ ರೊಕ್ಕ ವಿಚಾರ ಎತ್ತಕ್ ಹೋಗ್ಬೇಡ. ನಿನಗೆ ಇನ್ನ ಏನಾರ ಜಡ್ಡಿದ್ರೆ ಹೇಳ್ಬಿಡು, ಒಂದ ಸಲ ಹೋಗಂಗ ಮಾಡ್ಬಿಡ್ತಾಳ ನಿನ್ಗ.
ಆತ್ ಬಿಡವ, ಹೋಗಿ ಬಡ ಬಡ ತಗೋತೀನಿ ಗುಳಿಗೆನ ತತ.
ಅಲ್ಲಿ ರೇಣವ, ಏನಯ್ಯ ಹೋಯ್ತಾ ನಮ್ಮನೆ ಕಡೆ ಹಾದ್ಬಿಟ್ಟಿ ಅಲ್ಲಿ ಇವತ್ತು?
ಅಯ್ಯವ್ವ, ಏನ್ ಮಾಡ್ಲಿ ಹೇಳ ಅಯ್ಯವ್ವ ವಿಜ್ಜಿ, ನಿಮ್ಮ ಮನೆ ಕಡೆ ಹಾಯಂಗ ಆಗೇ ಬಿಟ್ಟೈತ್ ನೋಡು. ಯಾಕಂದ್ರ ಲಕ್ಷ್ಮವನ್ನ ಕರ್ಕೊಂಬಂದ್ ನಿಮ್ಮ ಮನ್ಯಾಗ ಕುಂದ್ರಸ್ಕೊಂಡಿಯವ್ವ ಡಾಕ್ಟರ್ ತಿನ. ಅದಕ್ಕೆ ನಾನು ಇಲ್ಲಿ ಅಕ್ಕಿ ಅಂತಕ್ ಬಂದ್ ನೋಡು. ನನಗೆ ಯಾಕ ಏನ್ ನೋಡ ಲಕ್ಷ್ಮಕ್ಕ, ಏನಾರ ಉಣ್ಲಿ ಎದ್ಯಾಗ ಒಂಥರ ಉರಿಯಾಕತ್ ಬಿಟ್ಟೈತಿ. ಊಟ ಮಾಡಕ್ಕಾಗೋಲ್ತು, ನೀರ್ ಕುಡಿಯಾಕಾಗೋಲ್ತು, ಬಗ್ಗ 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 ಉರಿತೈತಿ. ಹಂಗ ಒಂಥರ ಹೆಂಗಾಗತ್ತಂದ್ರ ತಲೆ ಹಿಂಗ ಸಿಂಗ್ ತಿರ್ಗತ್ತ, ಹಿಂಗ ಸಿಂಗ್ ತಿರ್ಗತ್ತ, ಎಲ್ಲಿ ಬೀಳ್ತ ನಂಗೆ ಆಗ್ಬಿಟ್ಟೈತ್ ನೋಡ ಅಯ್ಯವ್ವ. ಏನಾರ ಒಟ್ಟು ಕೊಡ ಅಯ್ಯವ್ವ ಇದಕ್ಕ.
ಆತ್ ಬಿಡ್ಲೆ, ಅದೇನಾಗದು. ಈಗ ನೋಡು, ಇಲ್ಲಿ ರಸ ಹರ್ದಿಟ್ಟಿನಿ, ಇದ್ರಾಗ ರಸ ಯಾಕ್ ಬೇಕು, ಏನ್ ಗುಳಿಗೆ ಬೇಕಾ ಹೇಳ್ಬಿಡು, ಕೊಟ್ಬಿಡ್ತೀನಿ.
ಯವ್ವ ಯಾವ್ದಾರ ಒಂದ್ ಕೊಡ ತಾಯಿ, ಒಟ್ಟು ಆರಾಮಾಗಂಗ್ ಕೊಟ್ಬಿಡವ.
ರೇಣಿ, ನಿಂಗೆ ಹಳದಿ ರಸನ ಕೊಡ್ತೀನಿ ತಡ್ಲೆ. ಹಳದಿ ರಸ ಕುಡಿದ್ಬಿಡು, ಅವನವನ ತಲೆ ತಿರುಗದ ಕಿತ್ಕೊಂಡು ಹೋಗತ್ ನೋಡು. ತಗೋ, ಮನೆಗೆ ಹೋಗಿ ಕುಡಿದ್ಬಿಡು, ಗಟ್ಟ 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 ತಾನ ಕಡಿಮೆ ಆಗತ್ ನೋಡು.
ಆತ್ ಬಿಡ ಯವ್ವ ಲಕ್ಷ್ಮಕ್ಕ, ಪುಣ್ಯ ಬರ್ಲಿ.
ಯಜ್ಜ, ಈ ಬಾರ ಯಪ್ಪ, ಏನಾತ್ ನಿನಗೇನಾತ?
ಏ ಲಕ್ಷ್ಮವ್ವ, ಏನಿಲ್ಲ ಬಿಡವ್ವ, ನಾನು ಹೆಂಡ್ತಿ ಅದು ಮಟನ್ ತಂದು ಕೊಟ್ಟಿದ್ನವ, ಅದು ಏನ್ ಸುಡ್ಗಾಡ ಚಂದಾಗಿ ಬೇಯಿಸಿದ್ಲ ಇಲ್ಲ ಗೊತ್ತಿಲ್ಲ, ತಿಂದಿನಿ ತಿಂದಿನಿ ಹಂಗ ಆ ನಮ್ನೆ ಹೊಟ್ಟಿ ನುಯ್ತೈತಿ, ಹೊಟ್ಟಿ ಒಂಥರ ಹಿಡ್ಕೊಂಬಿಟ್ಟೈತಿ ಪಕ್ಕ್ಯಾಗ ಬಿಡ ಹೊಲ್ತು ಹಂಗ ಹೊಟ್ಟಿ ಹಿಡ್ಬಿಟ್ಟೈತಿ. ಅದಕ್ಕೆ ಏನಾರ ಒಟ್ಟು ಕೊಡು ಒಟ್ಟು.
ಅಲ್ಲ ಯಜ್ಜ, ನೀನು ಚಂದಾಗಿ ತಿನ್ಬೇಕಪ್ಪ, ಹೆಂಡತಿ ಮೇಲೆ ಹಾಕ್ತಿದಿ, ಕಣ್ಣು ಇಲ್ಲ ಅನ್ನೋರ್ ಗೊತ್ತೈತಿ ಅಂದ್ರ ಮತ್ತೆ ಹಂಗ ಆಗದ. ಯಜ್ಜ, ಈ ಗುಳಿಗೆ ತಗೋ ಹೋಗು, ಎಲ್ಲ ಕಡಿಮೆ ಆಗತ್ತ.
ಆತ್ ಬಿಡವ್ವ.
ಅರೆ ಲಕ್ಷ್ಮಣ್ ಅಕ್ಕ, ನಮ್ದು ಮರ್ದು ಇದಾರಲ್ಲ ಮರ್ದು, ಅವರು ರಾತ್ರಿ ಬರ್ತಾರಲ್ಲ, ರಾತ್ರಿ ಬಂದ ತಕ್ಷಣ ಅವ್ರಿಗೆ ಕಾಲ್ಗೆ ಬೇನೆ ಆಗುತ್ತೆ, ಕೈಗೆ ಬೇನೆ ಆಗುತ್ತೆ, ಸಿರ್ಗೆ ಬೇನೆ ಆಗುತ್ತೆ, ಇನ್ನೊಂದಕ್ಕೆ ಬ್ಯಾನೆ ಆಗುತ್ತೆ, ಮುಂದೊಂದಕ್ಕೆ ಬ್ಯಾನೆ ಆಗುತ್ತೆ. ಅದಕ್ಕೆ ಅವ್ರಿಗೆ ಬ್ಯಾನೆನೇ ಇಲ್ದಂಗೆ ಒಂದು ಗುಳಿಗೆ ಕೊಟ್ಬಿಡು ಅವ್ರಿಗೆ. ಅಯ್ಯೋ ಪಾತಿ, ನಿನ್ನ ಗಂಡಗೆ ಇಷ್ಟೆಲ್ಲ ಬ್ಯಾನೆ ಅದವನ? ತಗೊಂಡೋಗ್ ನಮ್ ಲಕ್ಷ್ಮಕ್ಕನಂತೆಲ್ಲ ಔಷಧ ನೋಡ, ಮತ್ತೆ ನಿಮ್ ಮರ್ದಿಗೆ ಇನ್ನೊಮ್ ಜನದಿಗೆ ಬ್ಯಾನಿಗೆ ಬರಂಗಿಲ್ಲ. ಆಯ್ತು ತಗೋ, ಇದನ್ನ ತಗೊಂಡೋಗಿ ನಿನ್ ಗಂಡ ಕೊಡು ನುಂಗಾಕ, ಆರಾಮಕ್ಕನ. ಅರೆ ಲಕ್ಷ್ಮಣಕ್ಕ, ನಮ್ಗೆ ಪುಣ್ಯಗೆ ಬರ್ಲಿ. ಏನಾಯವ ಲಕ್ಷ್ಮಕ್ಕ, ಯವ್ವ ಜನ ನೋಡ, ಯವ್ವ ಪುರ್ಸೊತ್ತಿಲ್ಲಂಗ್ ಬರ್ತಾರ ಪಾಪ ನಿನ್ನಂತಲೆ. ಎಷ್ಟೆಷ್ಟು ಕಾಯಿಲೆ ಕಸಾಲೆ ಎಲ್ಲ ಮಂದಿಗೆ ಎಲ್ಲದವು. ಒಳ್ಳೆ ಕೆಲಸ ಮಾಡತ್ತಿ ಬಿಡವ. ನಂದು ಒಟ್ಟು ಹೊತ್ತಾಗೈತೆ, ಮನ್ಯಾಗ ಹೊರ ಹಂಗ ಬಿಟ್ಟು ಬಂದಿದ್ದೆ. ಬರ್ತೀನ ಲಕ್ಷ್ಮಕ್ಕ? ಹಾ ಹಾ, ಹೋಗ.
ಆ ಆ ದೇವ್ರೇ.
ರೀ, ಯಾಕ್ರಿ ಬರ್ಬರ್ತಾನ ತಲೆ ಹಿಡ್ಕೊಂಡ ಬರಕತ್ತೀರಿ? ಅಲ್ಲ, ಏನಾರ ಬಿದಿಗಿದ್ರನ ಏನಾರ ತಲೆ ಬಡಿತ?
ಏ ಇಲ್ಲ ಬಿಡ್ಲೆ, ಈ ಸುಡುಗಾಡ ಬಿಸಿಲು ಅವನು ಎಂತ ಪರಿ ಬಿಸಿಲು ಶುರುವಾಗೈತಿ. ಮೊದ್ಲ ತಲೆ ಮೇಲೆ ಕೂದಿಲ್ಲ, ಬೋಳ್ ತಲಿ ಚುರ್ರ ಅಂತ ಕಾಯ್ತೈತಿ ಯಪ್ಪ. ಅಂತ ಪರಿ ತಲೆ ಮೇಲೆ ಏನಾರ ತತ್ತಿ ಹೊಡೆದ್ ಹಾಕಿದ್ರ ಆಮ್ಲೆಟ್ ಆಗತ್ ನೋಡು. ಹಂಗ ಕಾದ್ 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 ತಲಿ ಸಿಡಿಯಂಗ ತಲೆನೋವು ಬಂದ್ಬಿಟ್ಟೈತಿ ನನಗರ ನೋಡಿದ್ರ, ಅಂತ ಪರಿ ತಲೆನೋವು ಬಂದೈತಿ. ಇವ ಲಕ್ಷ್ಮಕ್ಕ, ತಲೆನೋವು ಹೋಗಂಗ ಒಂದ್ ಏನಾರ ಕೊಡ ಇವ. ಏನ್ ಮಾಡ್ಲಿ ನನಗರ ಈ ತಲೆನೋವು ಬಗ್ಗಾಕ್ ಬರ್ವಲ್ತು, ನಟ್ಟೆ ನಿಲ್ಲಾಕ್ ಬರ್ವಲ್ತು. ಆ ನನ್ನೇ ತಲೆ ಹಿಡ್ತೈತಿ ನೋಡು.
ಏ ಲಕ್ಷ್ಮಕ್ಕ ಯಾಕ್ ತಡ್ರಿ, ನಾನಾ ಕೊಡ್ತೀನಿ.
ಏ ನೀ ಏನಾರ ಕೊಟ್ಟಿಗಿಟ್ಟಿಲ್ಲ ಮತ್ತೆ ಹಿಂದಗಡ್ಸೆ ತಡಿ ಲಕ್ಷ್ಮಕ್ಕ, ನೀನ ಒಂದ್ ಏನಾರ ಕೊಡ ಇವ.
ಅಲ್ಲೇಶಣ್ಣ ತಗೋ, ಇದನ್ ಕುಡಿದು ಒಂದ್ ಸ್ವಲ್ಪ ಮಕ್ಕೋ ಹೋಗು, ಆರಾಮಾಗತ್ತ.
ಆ ಯವ್ವ ಯವ್ವ ಹೊಟ್ಟೆ, ಯವ್ವ ಹೊಟ್ಟೆ, ಯವ್ವ ಹೊಟ್ಟೆ, ಆ ಹೊಟ್ಟಿ. ಆ ಯಜ್ಜ, ಏನಯ್ಯಪ್ಪ ಇದು ಲಬ ಲಬ ಹೊಯ್ಕೊಂತಾನ ಬರಕತ್ತಿಯಲ್ಲ, ಏನಾತಂತದ? ಏನ್ ಮಾಡ್ಲಿ ಯಪ್ಪ, ಮುಕ್ಳಾಗ ಪೈಪ್ ಇಟ್ಟು ಪಂಪ್ ಸೆಟ್ ಹಚ್ಚಿ ಹೊಡೆದಂಗ ಆಕತೈತೆ. ನಿನ್ನ ದಿನ ಮನಿಗೆ ಎದ್ದು ಹೋಗಕ್ಕಿಲ್ಲ, ಕುಂತದ್ದು ಎದ್ದೇಳಕ್ಕಿಲ್ಲ. ಆ ನಮ್ಮನಿ ಒಂದಾಳತಿ ಸೋರಾಕತ್ಬಿಟ್ಟೈತ್ ಬುಡಕ. ಹೋಗ ಹೊಟ್ಟೆರ ನೋಯ್ತೈತೆ ಯವ್ವ, ಇಲ್ಲೇ ಗಡ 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 ಉಳ್ಳಾಡ್ಬಿಡ್ಲ ನಂಗೆ ಆಗ್ಬಿಟ್ಟೈತೆ. ಆ ನಮ್ಮನಿ ಹೊಟ್ಟೆ ನೋಯ್ತೈತೆ ಯಪ್ಪ ಮರಯ. ಏ ದೇವ್ರೆ, ಏನಾಗಿದ್ದೈತ್ ನನಗ ಯಪ್ಪ ಹೊಟ್ಟಿ.
ಅರೆ ಅಜ್ಜ, ನಿಮ್ದಕ್ಕೆ ಹೊಟ್ಟಿ ಬೇನಿ, ನಮ್ದಕ್ಕೂ ಹೊಟ್ಟಿ ಬೇನಿ, ನಮ್ಗೂ ಹಂಗೆ ಆಗ್ತಾ ಇದೆ. ಯೋ, ನಂದಂತ ಕೇಳಬೇಡ್ರು ಯಪ್ಪ, ಬೇಡ ಯಪ್ಪ. ನೆಟ್ ನಿಂದ್ರಾಕ್ ಬರ್ವಲ್ತು. ಹೋಗಿ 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 ಕೈ ಕಾಲನ್ ನರ ಎಲ್ಲ ಸೆಟದೋಗ್ಬಿಟ್ಟವು. ಕಾಲ ನೋವು ಗದ ಗದ ನಡ್ಕತ್ತವ ಮಾರಾಯ, ಎದ್ ನಿಲ್ಲಾಕ್ ತ್ರಾಣಿಲ್ಲ ಯಪ್ಪ, ಸಾಕ್ ಸಾಕಾಗ್ ಹೋಗೈತೆ ನನ್ನ ಅವನ. ನಮ್ದು ಬೀಬಿ ಇದಲ್ಲ, ಸುವರ್ಕಿ ಬಚ್ಚಿ ಬೀಬಿ, ಆ ಏ ಬೀಬಿನೇ ನಮ್ಗೆ ಅದ್ಯಾವ್ದೋ ಲಕ್ಷ್ಮಕ್ಕ ಅಂತ, ಲಕ್ಷ್ಮಕ್ಕ ಅವರು ತಾಕತ್ಗೆ ಬರುತ್ತ ಅಂತೇಳಿ ಅವ್ರ ಹತ್ರ ಗೋಲಿ ತಗೊಂಬಂದು ನಮ್ಗೆ ತಿನ್ಸ್ಕಿ ಬಿಟ್ರು. ನಾವು ತಿಂದ್ಮೇಲೆ ಈ ಅವಸ್ಥೆ ಆಯ್ತು ನೋಡಿ ನಮ್ಗೆ ಈ ಪಜೀತಿ. ಆ ಅದಕ್ಕಾಗೈತೆ. ಹಂಗಿದ್ರೆ ನಾನು ಲಕ್ಷ್ಮಕ್ಕಂದ ಆ ಗೋಲಿ ತಗೊಂಡಾಗ ನುಂಗೆ ನನಗೂ ಹಿಂಗಾಗಿರೋದು ಯಪ್ಪ. ಯವ್ವೋ, ಸಾಯ್ತಿ ನನ್ ಬಿಡೋ ಯಪ್ಪ, ಬದುಕಿಸ್ರು. ಕರೆ ಕರೆ ಡಾಕ್ಟರ್ ಅಂತಲ್ಲಿ ಕರ್ಕೊಂಡು ಹೋಗ್ರು ಯಪ್ಪ ದೇವ್ರೇ. ಏನ ಇಬ್ಬರಿಗೂ ಲಕ್ಷ್ಮಕ್ಕಂದು ಗುಳಿಗೆ ತಗೊಂಡ್ಮ್ಯಾಗ ಹಿಂಗಾಗೈತೆ? ಹಂಗಾದ್ರೆ ನನಗೆ ಅದ್ರ ರಸನ ಕುಡ್ಬಿಟ್ಟಿನೋ ಮಾರಾಯ. ನೀವು ನೋಡ್ರೆ ತರ್ತಾರ ಗುಳಿಗೆ ತಗೊಂಡ ಈ ನಮ್ನಿ ಆಗೈತೆ ಅಂದ್ರೆ, ನಾನು ಈಟುದ್ದ ಈಟುದ್ದ ಗ್ಲಾಸ್ನಾಗ ಅದ್ ಯಾವ್ದೋ ಸೊಪ್ಪು ರಸ ಹರಿದಿಟ್ಟಿದ್ದು ಕುಡ್ಸಿದ್ರು ಯಪ್ಪ ಲಕ್ಷ್ಮಕ್ಕ ನನ್ನ ನೇತಿ. ಅದಕ್ಕ ಅವ್ನು ಅವನ ನನ್ಗೆ ಹೇಳ್ತೀನಿ, ನಿನಗಾರ ಹೆಜ್ಜ ಪಂಪ್ಸೆಟ್ ಹಚ್ಚಿ ಹೊಡೆದಂಗ ಆಗಕತ್ತೈತಿ. ನನಗ ಏನಂತ ಹೇಳಕ್ಕಾಗೋಲ್ತ, ಆ ನಮ್ನಿ ಹೊಡ್ಯಾಕತ್ಬಿಟ್ಟು ಯಪ್ಪ ಹೆಜ್ಜ. ಅದ್ ಅದ್ ಈ ಮೂರು ಮಂದಿ ನಾವೇನ್ ಇಲ್ಲಿಂದ ಏನ್ ವಾಪಸ್ ಮನಿ ಕಾಣಂಗಿಲ್ಲ, ಇಲ್ಲೇ ಇಲ್ಲೇ ನೆನೆದ್ಬೋತೀವಿ ಅನ್ಸುತ್ತೆ.
ಯವ್ವ ಹೊಟ್ಟೆ, ಯಪ್ಪ ಹೊಟ್ಟಿ, ಯವ್ವ ಯವ್ವ, ಏನಾತ ಯವ್ವ ನನ್ನ ಹೊಟ್ಟಿಗೆ? ಅಯ್ಯವ್ವ, ಇದೇನ ಯವ್ವ ಭಾಡೆಗಳು ಏನ ಇಲ್ಲ ಊರ್ ಮುಂದ ಬೆಳಗ್ಗಂತ ಹೋಗಿ ಬಂದ್ರಾತು ಅಂತ ಬಂದ್ರೆ ಈ ಭಾಡೆ ನನ್ನ ಮಕ್ಳು ಅಲ್ಲ ಗಂಡಸರಾಗಿ ಅತ್ತ ಮುಂದ್ಕತ್ತ ಹೋಗೋದ್ಬಿಟ್ಟು ಊರ್ ಮುಂದನ ಬಂದ್ ಕುಂತಾವಲ್ಲ, ಇವಕ್ಕೇನಾಗೈತಿ ಇವಕ್ಕೆ? ಅಯ್ಯೋ ದೇವ್ರೇ, ಎಲ್ಲೋಗ್ಲ ಯಪ್ಪ. ಅದಕ್ಕೆ ನನ್ನ ಮಗ ಹೊಡ್ಕೊಂಡೆ, ಪೈಖಾನಿ ಕಟ್ಸು ಪೈಖಾನಿ ಕಟ್ಸು ಅಂತ ಗೌರ್ಮೆಂಟ್ನವರು ಪುಕ್ಷಟೆ ರೊಕ್ಕ ಕೊಟ್ಟು ಕಟ್ಟಿಸ್ಕೊಡ್ರಿ ಅಂದ್ರೂ ಅದನ್ನ ಫೋಟೋ ಮಂದಿ ಮನಿ ಪೈಖಾನಿ ಫೋಟೋ ತೆಗಿಸ್ಕೊಂಡ್ಬಂದು ರೊಕ್ಕ ತಗೊಂಬಂದು ಕುಡೋದು ಹಾಳು ಮಾಡಿಟ್ಟ ಭಾಳೆ. ಈಗ ನೋಡು ಎಂತ ಪರಿಸ್ಥಿತಿ ಬಂದೈತಿ. ಹೊತ್ತು ಹೊತ್ನಾಗ ಇಟ್ಟೊತ್ನಾಗ ಚರಿಗೆ ಹಿಡ್ಕೊಂಡು ಹಿಂಗ್ ಹೊರ ಬಂದ್ರೆ ಈ ನನ್ನ ಮಕ್ಳು ಕಾಡಟ. ಇವು ಎದಕ್ ನಿಂತಿದ್ದವ ಮುಳುಗಳು ಹೆಂಗ ಒಂದ್ ಬಡಾನ ಹೋಗಿ ಹೋಗಿ ಬಂದ್ರೆ ಏನ್ ಮಾಡ್ಲ ಯವ್ವ ಶಿವ ಶಿವ, ಆ ಹೊಟ್ಟಿ ತಡಿಯಕಂತ ಆಗೋಲ್ತು, ಹೆಂಗ್ ಮಾಡ್ಲಾನು? ಅಯ್ಯೋ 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 ಹೊಟ್ಟೆ, ಅಯ್ಯೋ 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 ಹೊಟ್ಟೆ, ಅಯ್ಯೋ ಹೊರ ಬರತ್ತ ಹೊರ ಬರತ್ತ ಹೊರತ ಯಪ್ಪ ಸತ್ತೋ. ಅಯ್ಯೋ ಇದೇನೇ ಹಾಳಾದ ಮುದುಕಿಲ್ಲ ನಿಂತೈತೆ ಅಡ್ಡ ಸರ್ದಾರ್ ಸರಿ ತಿರ್ಕಿನಾಗೈತೆ. ಬೇ ಯಮ್ಮ ಸರಿಯಾ ನಿಮ್ಮ ಮೌನ ನನಗೆ ಅರ್ಜೆಂಟ್ ಅರ್ಜೆಂಟ್ ಈ ಹೋಲಿಲ್ಲ ಅಂದ್ರೆ ಮತ್ತೆ ಅದೇನ ಆಗಬಿಡುತ್ತೆ. ಸರಿ ಬೇ. ಏ ಹಡ್ಬಿಟ್ಟಿ ರೇಣಿ ಊರೇಣಿ, ನಿನಕ್ಕಿಂತ ತುರ್ತು ನನ ಬಂದೈತ್ಲೆ, ಏನ್ ಮಾಡ್ಲಿ ಹೋಗಕ್ಕಿಲ್ಲ. ಇವು ಹಾಳಾದ ಗಂಡಸರು ಇಲ್ಲ ನಿಂತಾವು. ಇವಕ್ಕೇನಾಗಿದೆ ದಾಡಿ ಮುಂದ್ಕತ್ತ ಹೋಗ್ ಹೋಗ್ ದಾಡಿ ಇವಕ್ಕ. ನನಗ ಏನ್ ಮಾಡ್ಲ ಅನ್ನಂಗಾಗೈತಿ, ನಿನಕ್ಕಿಂತ ಹೆಚ್ಚು ಹೊಟ್ಟೆ ನೋವು ಒದ್ದಾಡಂಗಾಗೈತಿ ನನಗ. ಈ ಭಾಡೆಗಳನ್ನ ಏನ್ ಮಾಡ್ಬೇಕಾದೈತಿ ಇವಕ್ಕ? ಗಂಡಸರಾಗಿ ಊರ್ ಮುಂದೆ ಇಲ್ಲೇ ಹೊಂಟವ, ಇವಕ್ಕೇನಾಗೈತೆ? ಇವ್ ಗಂಡ್ಮಕ್ಳ ಹೆಂಗಸ್ರ ಹೆಣ್ಮಕ್ಳಾದ್ರ ಮುಂದ್ಕತ್ತ ಹೋಗಕ ಅಂಜಿಕ್ ಬರತ್ತಂತಂದ್ ಊರ್ ಮುಂದೆ ಹೋಗಾರ. ಈಕೆ ದಾಡಿ ಹೋಗಕ್ಕೆ ನಾವು ಹೊಲವರಿ ಹೊರ್ಕೊಂಡು ತಡೀಲಿ ಯಮ್ಮ, ಎಲ್ಲದ ಸರ್ಕ ಇಲ್ಲ ತಗ. ಹ್ಮ್ ಹ್ಮ್ ಅದ್ ಗರಿಪಿಲೆ ಮಾಡ್ಲಿ ಅವ್ರವ್ರವ್ರನ್ನ. ಯಪ್ಪ ಮಲೇಶಣ್ಣ ಜುಬೇರಣ್ಣ, ಏ ಅಜ್ಜ, ಅಲ್ಲ ನೀವು ಗಂಡ್ಮಕ್ಳ ಹೌದಾ? ಅಲ್ಲ ನೀವು ಗಂಡ್ಮಕ್ಳ ಮುಂದ್ಕತ್ತ ಹೋಗೋದ್ಬಿಟ್ಟು ಇಲ್ಲಿ ಹೆಣ್ಮಕ್ಳು ಹೋಗಾರಪ್ಪ ಹೊಲದ ಮುಂದೆ ಊರ್ ಮುಂದೆ ಅಂತಲೇ ಇಲ್ಲಿ ಬಂದ್ ನಿಂತಿರಲ್ಲ, ಹೋಗ್ಬಿಡ್ರೆ ನಮಗ್ ನೋಡ್ರೆ ಇಲ್ಲಿ ಅರ್ಜೆಂಟ್ ಬಂದೈತಿ, ಹೋಗಕ್ಕಿಲ್ಲ ನಿಂತು ಬಿಟ್ರೆ ಅವಾಗಿಂದ ಹಿಂಗ ಮಾತಾಡ್ಕೊಂತ ಹೋಗ್ ಹೋಗ್ರಿ ಬೇಡ. ನಮಗ್ ನೋಡ್ರೆ ಹೊಟ್ಟಿ ತಡಿಯಕ್ಕಾಗೋಲ್ತ, ನಮಗೆ ತ್ರಾಸ ಆಗತೈತಿ. ಹೂನ ಭಾಡೆಗಳ ಅವಾಗಿಂದ ನಾನು ಈಗ ಹೊಕ್ಕಾರ ಹೊಕ್ಕಾರ ಅಂತಂದು ಇಲ್ಲೇ ನಿಂತ ನಿಂತ ಪಾಡಿಕೊಂಡು ನೀವೇನ್ ಹೋಗವಲ್ರಿ, ಅದಕ್ಕ ಹೊರ ಬಂದ್ ಬೈಯಕತ್ತಿ ಭಾಡೆಗಳ ಹೋಗ್ಬಿಡ್ರೆ ಅತ್ತಾಗ ನಮಗ್ ನೋಡ್ರೆ ಇಲ್ಲಿ ನಿಂದ್ರಾಕ ಆಗೋಲ್ತು. ಸರಿ ಸರಿ, ಇಲ್ಲಾಂದ್ರೆ ಇಲ್ಲ ನಿಮ್ಮ ಮುಂದೆ ಕುಂದಿರ್ತೀವಿ ನೋಡು.
ಒಗ್ಗಾಯವನವನ ಹಾಳಾಗೋಲಿ ಮುದುಕಿ ಕಾಲಾಗ. ಅಲ್ಲಿ ಬೇ ಅಮ್ಮ, ನಮ್ಮ ಮುಂದೆ ಕುಂದಿರ್ತಂತೆ ಲೇಟರ್ ನಾಚಿಕೈತೇನೆ. ಏ ತಡಿ ಬೇ, ನಮ್ದು ಅದ ಪರಿಸ್ಥಿತಿ, ಒಂದ್ ಹೆಜ್ಜೆ ಕಿತ್ತಿಡಾಕಿಲ್ಲ ಮುಂದಕ. ಅಂತ ಅದೇನ ಅಂತಾರಲ್ಲ, ಮೈಯ ನೀರೆಲ್ಲ ಬಸ್ತದಂಗ ನಮ್ಮ ಮೈಯಾಗ ಏನೇನು ಉಳ್ದಲ್ಲ ಕಸು ಎಲ್ಲ ಬರೇ ಹೋಗ್ಬಿಟ್ಟೈತಿ ಹೊರಗ. ಅದಕ್ಕ ಹೆಜ್ಜೆ ಕಿತ್ತಿರ್ಲಾರ್ದ ಇನ್ನೇನ್ ಮಾಡಕಾಗತ್ತೆ ಅಂತ ಒಬ್ರಿಗೊಬ್ರು ಮಾತಾಡಕತ್ತೀವಿ. ಮನಿಗೆ ಒಂದ್ ನೀರ್ ತುಂಬ್ಕೊಂಡ್ ಬರಾಕ್ ಸಹಿತ ಪುರ್ಸೊತ್ತಿಲ್ಲ ನೋಡ, ಆ ನಮ್ನಿ ಹಚ್ಚ ಹೊಡ್ಯಾಕತೈತಿ ನಮಗ. ಏ ಮಲ್ಲೇಶಿ, ನನಗೆ ಯಾಕ ಅನ್ಸುತ್ತೆ ಅಲ್ಲೇ ನಿಂತಿದ್ರಪ್ಪ ಇವ್ರಿಬ್ರು ಲಕ್ಷ್ಮಣ್ ಅಂತಲೇ. ಇವ್ರು ಲಕ್ಷ್ಮಣಂದು ಅದೇನೋ ಗುಳಿಗೆ ನುಂಗಿದ್ದಂಗ ಅದಾರ ಏನ. ಇರ್ಬೇಕ್ ಇರ್ಬೇಕ್, ಹಂಗ ಇರ್ಬೇಕಿದ್. ಅದಕ್ಕಲ್ಲೇ ಅವ್ರಿಗೂ ನಮ್ಮಂಗ ಪರ್ಪಾಟ್ಲ ಹತ್ಬಿಟ್ಟೈತಿ.
ಏನ ಯಪ್ಪ, ಏನ್ ಹೇಳಕತ್ತೀರಿ ನೀವು? ಅಂದ್ರ ಲಕ್ಷ್ಮಕ್ಕನ್ ಗುಳಿಗೆ ತಗೊಂಡದಕ್ಕ ನಿಮಗೂ ಹಿಂಗಾಗೈತೆ? ಹಂಗಾರ ನಮಗೂ ಅದಾಗೈತಿ. ಯವ್ವಾ ದೇವ್ರೆ, ಏನೈತೆ ಏನ ಬೆಳಕರದ್ರಾಗ ನಾವೇನ್ ಬದುಕಿರ್ತೇವೋ ಏನ್ ಜಡ್ಡಿನಕ ಪಂಪನಕ ಅಂತಂದ್ ಹೊತ್ಕೊಂಡ್ ಹೋಗಿರ್ತಾರೋ ಏನ. ಯಮ್ಮ, ನೀನಂತ ವಯಸ್ಸಾಗೈತಿ, ಕಂಡಿದಿ ಮುಗ್ದೈತಿ, ಎಲ್ಲ ಆಗೈತಿ. ನಂದೇನ ಯವ್ವ ಹಣೆ ಬೇರೆ ಯವ್ವ, ಮುಗಿತ ನನ್ ಕತಿ. ಎಲ್ಲ ನಿನ ಬಿಟ್ಟಿ ಊರಡ್ ಬಿಟ್ಟಿ ಮುಂಜಾನೆ ಬದುಕಿರ್ತೀವ ಉಳಿದಿರ್ತೀವ ಮುಂದಿನ ಮಾತು. ಈಗ ಜಲ್ದಿ ಹೋಗನ್ಲೆ ಬಡರ್ನ ಹೋಗ್ಬೇಕು, ನಾನು ಬಾಳ ತುರ್ತು ಬಂದೈತ್ಲೆ, ಹೋಗನ್ಲೆ. ಅಪ್ಪ ಎಣ್ಣ ಅಜ್ಜ ಕೈ ಮುಗಿತೀವಿ, ಹತ್ತ ಹೋಗ್ರಯ್ಯಪ್ಪ, ನೀವು ಗಂಡ್ಮಕ್ಳು ಹೋಗಿರಲ್ಲ ಹೋಗ್ರೆ, ನಮಗ್ ಬಿಡ್ರಯ್ಯಪ್ಪ, ನಮಗೂ ಹೊಟ್ಟಿ ಜಗ್ಗಿ ಬ್ಯಾನೆ ಆಕತೈತೆ.
ಏ ಬರ್ರಿ ಮರೆಯ, ಪಾಪ ಅವಕ್ಕೂ ಹೆಣ್ಮಕ್ಳು ತ್ರಾಸ ಅರ್ಥ ಮಾಡ್ಕೋಬೇಕು. ನಡ್ರಿ ನಡ್ರಿ, ಮುಂದ್ಕತ ಹೋಗ ನಡ್ರಿ. ನಾವು ಗಂಡ್ಮಕ್ಳು ಕಿವಿಲಲ್ಲೇ ನಡ್ರಿ ಬಡ ನಡ್ರಿ.
ಯಮ್ಮ ಯಮ್ಮ, ಅವ್ರು ಗಂಡ್ಮಕ್ಳು ಹೋದ್ರ ಅಂತ ಹೇಳಿದ್ರೆ ಎಲ್ಲಿ ಹೋದ್ಲಿ ಮುದುಕಿ? ಏ ರೇಣಿ, ನಾನು ಆಗ್ಲೇ ಬಂದ್ ಕುಂತಿದ್ಲೆ, ನನ್ನ ತಡಿಯಕ್ ಆಗ್ಲಿಲ್ಲ, ಇಲ್ಲಿ ಬಂದ್ ಕುಂತೀನಿ, ತುರ್ತು ಬಂದಿತ್ತಲ್ಲ ಅದಕ್ಕೆ ನೀನು ಬಾ ಬಡಾನ. ಅಯ್ಯೋ ಎಂತ ಮುದುಕಿದ್ದಿತ್ತು ಅಲ್ಲ, ಗಂಡ್ಮಕ್ಳನ್ನ ನಾನು ಅತ್ತ ಕಳ್ಸಿ ನೀ ಕಳ್ಸೋದ್ರಾಗ ಹೋಗಿ ಕೂತಿದ್ದೆ ನೋಡಿ ಎಟ್ಟು. ಮತ್ತೆ ಏನ್ ಮಾಡ್ಬೇಕು ಪಾಪ, ಅದು ಮುದುಕಿ ಮೊದ್ಲ ಹೊಟ್ಟಿ ಕೆಟ್ಟೈತಿ, ನಮ್ಮ ಮಟ್ಟ ತಡ್ಕೋ ಶಕ್ತಿ ಇರ್ಬೇಕಲ್ಲ. ಬಂದ್ ತಡಿಯಮ್ಮ ನಾನು.